ಮತ್ತಷ್ಟು ತಾರಕಕ್ಕೇರಿದೆ. ಎಸ್ಐಟಿಯಿಂದ ಬುರುಡೆ ಕೇಸ್ ತನಿಖೆ ಮತ್ತಷ್ಟು ಚುರುಕುಗೊಂಡಿದೆ. ಬುರುಡೆ ಪ್ರಕರಣದ ಮತ್ತಷ್ಟು ತಾರಕಕ್ಕೇರಿದೆ ವೀರಶೈವ ಲಿಂಗಾಯತ ಜಟಾಪಟಿ. ಸ್ವಾಮೀಜಿಗಳ ವಿರುದ್ಧವೇ ಭುಗಿಲೆದ್ದಿದೆ ಲಿಂಗಾಯತರ ಆಕ್ರೋಶ. ಜಾತಿ ಗಣತಿ ವಿಚಾರದಲ್ಲಿ ಸ್ವಾಮೀಜಿಗಳಿಂದ ಗೊಂದಲ ಅನ್ನೋ ಆರೋಪ. ಲಿಂಗಾಯತ ಅಲ್ಪಸಂಖ್ಯಾತ ಮನ್ನಣೆಗಾಗಿ ಇರುವಂತಹ ಹೋರಾಟ ವೇದಿಕೆಯಿಂದ ಆಕ್ರೋಶ ಭುಗಿಲೆದ್ದಿದೆ. ವೀರಶೈವ ಹಾಗೂ ಲಿಂಗಾಯತ ಸಮಾಜದ ಜನರಲ್ಲಿ ಸ್ವಾಮೀಜಿಗಳೇ ಗೊಂದಲ ಸೃಷ್ಟಿ ಮಾಡ್ತಿದ್ದಾರೆ ಅನ್ನುವಂತಹ ಅಸಮಾಧಾನ ಹೊರಬಂದಿದೆ. ಜಾತಿ ಗಣತಿಯಲ್ಲಿ ಲಿಂಗಾಯತ ಎಂದೇ ಬರೆಸಬೇಕು, ಆದರೆ ಸ್ವಾಮೀಜಿಗಳೇ ಗೊಂದಲದ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಸಮಾಜದ ಜನರಿಗೆ ತಪ್ಪು ಸಂದೇಶ ನೀಡುವ ಕೆಲಸ ಮಾಡ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ನೋಡಿ, ಜಾತಿ ಗಣತಿಯ ಗೊಂದಲ ಇದೆ ಅಲ್ವಾ? ಧರ್ಮದ ಹೆಸರಲ್ಲಿ ಏನಂತ ಬರ್ಸ್ಬೇಕು, ಜಾತಿ ಹೆಸರಲ್ಲಿ ಏನು ಬರ್ಸ್ಬೇಕು, ಉಪಜಾತಿಯಲ್ಲಿ ಏನಂತ ಬರ್ಸ್ಬೇಕು? ನೋಡಿ, ಸ್ವಾಮೀಜಿಗಳು ಕೆಲವೊಂದಿಷ್ಟು ಗೊಂದಲವನ್ನು ಸೃಷ್ಟಿ ಮಾಡ್ತಾ ಇದ್ದಾರಂತೆ. ಅಂದರೆ ವೀರಶೈವ ಲಿಂಗಾಯತ ಅಂದರೆ ಅಲ್ಲಿ ಲಿಂಗಾಯತ ಧರ್ಮ, ಪಂಗಡ ಅಥವಾ ಜಾತಿ, ಪಂಚಮಸಾಲಿ ಅಥವಾ ವೀರಶೈವ, ಈ ರೀತಿಯಾಗಿ ಗೊಂದಲಕ್ಕೀಡಾಗಿದೆ. ಅಲ್ಪಸಂಖ್ಯಾತ ಮನ್ನಣೆಗೆ ಇರುವಂತಹ ಒಂದು ಸಮುದಾಯ ಅಂದರೆ ಆ ಒಂದು ಹೋರಾಟ ವೇದಿಕೆಯಿಂದ ಈ ರೀತಿ ಆಕ್ರೋಶ ಬಂತು. ವೀರಶೈವ ಮತ್ತು ಲಿಂಗಾಯತ ಸಮಾಜದ ಜನರಲ್ಲಿ ಸ್ವಾಮೀಜಿಗಳು ಇಲ್ಲ ಸಲ್ಲದ ಗೊಂದಲಗಳನ್ನು ಸೃಷ್ಟಿ ಮಾಡ್ತಿರೋಂಥ ಸಭೆಯಲ್ಲಿ ಅಸಮಾಧಾನಗಳು ವ್ಯಕ್ತವಾಯಿತು.
70 ವರ್ಷ ನನಗ
ಮಾತಾಡ
ಕೂಟದಿಂದ ಇವ್ರು ಕೂಟದ್ರಿ.
ಬರ್ಲಿ, ಇಲ್ಲಿ ಕುನ್ನೂರು ಮಾತಾಡ, ಮಂಜಾರ್ ಕುನ್ನೂರು.
ಇದೇ ನಮೂನೆ ಮಾಡಿದಂದ್ರೆ ಈ ನನ್ನ ಕೊಲೆ ಮಾಡ್ಯಾರ ಪಂಚಮಸಾಲಿ ಅಂತೇಳಿ, ನಾ ಕರ್ನಾಟಕದ ಮುಖ್ಯಮಂತ್ರಿ ಆಗ್ತೇನೆ ಅಂತೇಳಿ ಕೊಲೆ ಮಾಡ್ಯಾರ. ನನ್ನ ಸಮಾಜದವರೆಲ್ಲ ಕೊಲೆ ಮಾಡ್ಯಾರ.
ಈಗ ಮಂಜಾರ್ ಕುಂದೂರು ಮಾತಾಡ್ಬೇಡ, ಮಾತಾಡ್ಬೇಕು. ಕುನ್ನೂರು ಕುನ್ನೂರು ಕರ್ಕೊಂಬರ್ರಿ, ಮಂಜಾರ್ ಕುನ್ನೂರು ನೋಡ್ರಿ. ಕುನ್ನೂರವ್ರು ಮಾತಾಡ್ರಿ ಅಂತ ಮಾತಾಡಿ ಮಾತಾಡಿ, ಕುನ್ನೂರು ಮಾತಾಡೋಕೆ ಅವಕಾಶ ಕೊಡ್ರಿ.